ಶುಭೋದಯ ವೀಕ್ಷಕರೇ, ಎಲ್ಲರಿಗೂ ಒಳ್ಳೆಯದಾಗಲಿ. ಇಂದು ನಾನು ನಿಮಗೆ ವೀಳ್ಯದೆಲೆ ತಂತ್ರವನ್ನು ತಿಳಿಸಿಕೊಡುತ್ತೇನೆ. ಈ ಒಂದು ವೀಳ್ಯದೆಲೆಯಲ್ಲಿ ನೀವು ಈ ರೀತಿಯಾಗಿ ಒಂದು ತಂತ್ರವನ್ನು ಮಾಡಿದ್ದೇ ಆದಲ್ಲಿ ನೀವು ಇಷ್ಟಪಟ್ಟಂಥ ವ್ಯಕ್ತಿ ಅದೆಷ್ಟೇ ದೂರದಲ್ಲಿದ್ದರೂ ಅಥವಾ ನಿಮ್ಮನ್ನು ಬಿಟ್ಟು ನಿಮ್ಮ ಜೊತೆ ಮಾತನಾಡದೆ ಹೋಗಿದ್ದರೆ ಅಥವಾ ನಿಮ್ಮ ಫೋನ್ ನಂಬರನ್ನು ಬ್ಲಾಕ್ ಮಾಡಿದರೆ, ವಾಟ್ಸಪ್ಪಲ್ಲಾಗಿರ್ಬೋದು, ಫೇಸ್ಬುಕ್ಕಲ್ಲಾಗಿರ್ಬೋದು, ಎಲ್ಲೂ ಬೇಡ ನೀವು ಎಂದು ನಿಮ್ಮನ್ನು ಬ್ಲಾಕ್ ಮಾಡ್ಕೊಂಡು ಹೋಗಿರ್ತಾರೆ. ಅಂಥ ವ್ಯಕ್ತಿಯನ್ನು ಮತ್ತೆ ನಿಮ್ಮಂತೆ ಮಾಡಿಕೊಳ್ಳಬಹುದು ಈ ಒಂದು ತಂತ್ರವನ್ನು ಮಾಡುವುದರಿಂದ. ಈ ತಂತ್ರಕ್ಕೆ ಬೇಕಾಗಿರುವುದು ವೀಳ್ಯದೆಲೆ ವೀಕ್ಷಕರೇ. ಆ ಒಂದು ವೀಳ್ಯದೆಲೆಯನ್ನು ತೆಗೆದುಕೊಳ್ಳಿ ವೀಕ್ಷಕರೇ. ತೆಗೆದುಕೊಂಡು ಆ ಒಂದು ವೀಳ್ಯದೆಲೆಯ ಮೇಲೆ ನೀವಿಷ್ಟಪಟ್ಟ ವ್ಯಕ್ತಿಯ ಹೆಸರನ್ನು ಬರಿಬೇಕಾಗುತ್ತೆ ಮತ್ತು ನಿಮ್ಮ ಹೆಸರನ್ನು ಸಹ ಬರೀರಿ ವೀಕ್ಷಕರೇ. ಬರೆದ ನಂತರ ಎರಡು ಬೆಳ್ಳುಳ್ಳಿ ಸಹ ಬೇಕಾಗುತ್ತೆ. ನೋಡಿ ವೀಕ್ಷಕರೇ, ಬೆಳ್ಳುಳ್ಳಿ ಮೇಲೆ ಹೀಗೆ ಬರೆದುಕೊಳ್ಳಿ. ವಿಡಿಯೋದಲ್ಲಿ ತೋರಿಸಿರುವ ರೀತಿಯಲ್ಲಿ ಬೆಳ್ಳುಳ್ಳಿ ಮೇಲೆ ಬರೆದು ಒಂದು ಸೂಜಿಯನ್ನು ತೆಗೆದುಕೊಳ್ಳಬೇಕಾಗುತ್ತೆ. ಆ ಒಂದು ಸೂಜಿಯಲ್ಲಿ ಬೆಳ್ಳುಳ್ಳಿ ಮತ್ತು ವೀಳ್ಯದೆಲೆ ಹಾಗೆ ಮತ್ತೊಂದು ಬೆಳ್ಳುಳ್ಳಿ. ವಿಡಿಯೋನ ಗಮನವಿಟ್ಟು ನೋಡಿ, ಆ ರೀತಿಯಾಗಿ ಮಾಡ್ಕೊಳ್ಬೇಕಾಗುತ್ತೆ. ಇದಿಷ್ಟು ಆದ ನಂತರ ವೀಕ್ಷಕರೇ, ಆ ಒಂದು ಮಂತ್ರವನ್ನು ಪಠಿಸಬೇಕಾಗುತ್ತೆ. ಮಂತ್ರ ಡಿಸ್ಪ್ಲೇ ಮೇಲೆ ಬರ್ತಾ ಇರುವಂಥ ಮಂತ್ರನ ಪಠಿಸಿ ನೀವು ಈ ಒಂದು ಸೂಜಿಯಲ್ಲಿ ಚುಚ್ಚಿರುವಂತಹ ಈ ಕೆಲವೊಂದು ವಸ್ತುಗಳನ್ನು ತಗೊಂಡೋಗ್ಬಿಟ್ಟು ಎಕ್ಕದ ಗಿಡದಲ್ಲಿ ಚುಚ್ಚಿ ಬರಬೇಕು. ಹೀಗೆ ಮಾಡುವುದರಿಂದ ನೀವು ಇಷ್ಟಪಟ್ಟಂಥ ವ್ಯಕ್ತಿ ಅದೆಲ್ಲೇ ಇದ್ದರೂ ಹೇಗೆ ಇದ್ದರೂ ನಿಮ್ಮಂತೆ ಆಗುವುದೇ ಸರಿ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ಕಾಲ್ ಮಾಡಿ ಪರಿಹಾರವನ್ನು ಕಂಡುಕೊಳ್ಳಿ. ಧನ್ಯವಾದಗಳು.